ಇವತ್ತು ಈ ಒಂದು ಪತ್ರಿಕಾಗೋಷ್ಠಿಗೆ ಆಗಮಿಸಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಕೂಡ ನಾನು ಮೊಟ್ಟ ಮೊದಲನೇದಾಗಿ ಆತ್ಮೀಯವಾದಂತಹ ಸ್ವಾಗತವನ್ನು ಕೋರುತ್ತಾ, ಈ ಒಂದು ಸೋಷಿಯಲ್ ಡೆಮೊಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾದ ವತಿಯಿಂದ ಹುನಗುಂದ ವಿಧಾನಸಭಾ ಕ್ಷೇತ್ರದ ವತಿಯಿಂದ ಇವತ್ತೊಂದು ಪತ್ರಿಕಾಗೋಷ್ಠಿಯನ್ನು ಹಮ್ಮಿಕೊಂಡಿದ್ದೇವೆ. ವಿಚಾರ ಏನಪ್ಪ ಅಂತಂದರೆ, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಏನು ಇಳಕಲ್ ನಗರದಲ್ಲಿ ಸೌಹಾರ್ದತೆವಾದಂತಹ ತಾಣವಾಗಿರುವಂಥ ಹಜರತ್ ಸೈಯದ್ ಶಾ ಮುರ್ತುಜಾ ಶಾ ಖಾದ್ರಿ ಅವರ ಒಂದು ನೂರ ಅರವತ್ ಐವತ್ತಾರನೇ ವರ್ಷದ ಅಂಗವಾಗಿ ಇಲ್ಲಿ ಏನು ಕೋರ್ಟ್ನ ಆದೇಶದ ಪ್ರಕಾರ ಆಡಳಿತಾಧಿಕಾರಿಗಳು ಇಳಕಲ್ ತಾಲೂಕಿನ ಏನು ತಹಶೀಲ್ದಾರರು ಅವರು ಅವರು ಆ ಒಂದು ದರ್ಗಾದ ಕಮಿಟಿದ ಆಡಳಿತಾಧಿಕಾರಿಗಳು. ಇಲ್ಲಿ ಏನು ನ್ಯೂನತೆಗಳಾಗಿದಾವೆ ಅಂತಂದರೆ, ಈ ಒಂದು ಉರುಸಿಗೆ ಲಕ್ಷಾಂತರ ಜನ ಈ ಒಂದು ಉರುಸಿನಲ್ಲಿ ಭಾಗವಹಿಸ್ತಾರೆ. ಆದರೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವಲ್ಲಿ ಇಲ್ಲಿನ ಆಡಳಿತ ವ್ಯವಸ್ಥೆ ವಿಫಲವಾಗಿದೆ, ಒಂದನೇದು. ಮತ್ತು ಈ ಒಂದು ಕ್ಷೇತ್ರವನ್ನು ಪ್ರತಿನಿಧಿಸುವಂತಹ ಏನು ಕಾಂಗ್ರೆಸ್ನ ಶಾಸಕರು ಮತ್ತು ವೀರಶೈವ ಲಿಂಗಾಯತ ಪಂಚಮಶಾಲೆ ಏನು ಅಧ್ಯಕ್ಷರು ಇದ್ದಾರೆ ವಿಜಯಾನಂದ ಕಾಶಪ್ಪನವರ, ಅವರು ಕೂಡ ಈ ಒಂದು ಆಡಳಿತ ನಡೆಸುವಲ್ಲಿ ಮತ್ತು ಅವರಿಗೆ ನಿದರ್ಶನ ನೀಡಿಸುವಲ್ಲಿ ವಿಫಲರಾಗಿದ್ದಾರೆ ಅಂತ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಯಾಕಂದರೆ ಕಳೆದ ಸಾರಿ ಈ ಒಂದು ಉರುಸಿನ ನಿಮಿತ್ತವಾಗಿ ಸಾವಿರಾರು ಜನ ವ್ಯಾಪಾರಸ್ಥರು ಈ ಒಂದು ಉರುಸಿಗೆ ಆಗಮಿಸ್ತಾರೆ. ಆದರೆ ಉರುಸಿನ ನಿಮ್ಮ ಉರುಸಿನ ಅಂಗವಾಗಿ ಬಂದಂತಹ ವ್ಯಾಪಾರಸ್ಥರಿಗೆ ಮತ್ತು ಯಾತ್ರಾರ್ಥಿಗಳಿಗೆ ಕತ್ತಲೆಯಲ್ಲಿ ಒಂದು ಬದುಕುವಂಥ ಸನ್ನಿವೇಶ ನಿನ್ನೆ ನಡೆದಿದೆ. ನಾನು ನಿನ್ನೆ ಒಂದು ಟ್ವೀಟ್ ಕೂಡ ಮಾಡಿದ್ದೆ, ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಟ್ಯಾಗ್ ಮಾಡಿ ಮತ್ತು ಇಲ್ಲಿಯ ತಹಶೀಲ್ದಾರ್ ಅವರಿಗೆ ಟ್ಯಾಗ್ ಮಾಡಿ, ಏನಿದು ವ್ಯವಸ್ಥೆ. ಇವತ್ತು ನಾನು ಮೌಖಿಕವಾಗಿ ಆ ಒಂದು ಆಡಳಿತಾಧಿಕಾರಿಗಳಿಗೆ ಭೇಟಿಯಾಗಲು ಖುದ್ದಾಗಿ ಯಾವ ಆಫೀಸ್ಗೆ ಹೋದಾಗ ಅವರು ಸುಮಾರು ಹನ್ನೊಂದುವರೆ ಗಂಟೆ ಆದರೂ ಆಫೀಸ್ನಲ್ಲಿ ಇದ್ದಿಲ್ಲ. ಬದಲಾಗಿ ನಾನು ದರ್ಗಾದಲ್ಲಿ ಇರುವಂತಹ ಅಲ್ಲಿ ಅವರ ಆಪ್ತ ಸಹಾಯಕರಿಗೆ ಹೋಗಿ ಭೇಟಿಯಾದಾಗ, ಇಲ್ಲ ಸರ್ ಅದು ನಡೀತಾ ಇದೆ, ಇಲ್ಲಿಯ ಕರೆಂಟ್ ಕೊಡುವವರು ಸ್ವಲ್ಪ ಬರ್ತೀನಿ ಬರ್ತೀನಿ ಅಂತೇಳಿ ಉಡಾಫೆ ಉತ್ತರ ಕೊಟ್ಟರು ಅಂತೇಳಿ ನಮಗೆ ಹೇಳ್ತಾರೆ. ನೀವು ನಾನು ಮಾನ್ಯ ತಹಶೀಲ್ದಾರ್ ಅವರಿಗೆ ನಾನು ಹೇಳಲಿಕ್ಕೆ ಬಯಸ್ತೀನಿ, ನೀವು ಅಧಿಕಾರ ಮಾಡ್ತೀರೋ ಅಥವಾ ರಾಜಕೀಯ ಮಾಡ್ತೀರೋ ಅಂತ ಕೇಳಲಿಕ್ಕೆ ನಾನು ಬಯಸ್ತೀನಿ. ಯಾಕಂದರೆ ಒಬ್ಬ ಅಧಿಕಾರಿಗಳು ಯಾವುದೇ ಒಬ್ಬ ಮೂರನೇ ಪರ್ಸನ್ಗೆ ಅವಲಂಬಿತರಾಗಿರಬಾರ್ದು. ನೀವು ಅಧಿಕಾರ ನಡೆಸ್ತೀರಿ ಅಂತಂದರೆ ಸಾಕಷ್ಟು ಕೆ ಇ ಬಿ ಇಲಾಖೆ ಇದೆ, ಅವರನ್ನು ತೆಗೆದುಕೊಂಡು ನೀವು ಅಲ್ಲಿ ಸಮರ್ಪಕವಾದಂತಹ ಮೂಲ ಸೌಲಭ್ಯಗಳನ್ನು ಕೊಡಬೇಕಾಗಿತ್ತು. ಆದರೆ ಇಲ್ಲಿ ಕಳೆದ ಬಾರಿ ಒಂದು ವಿಷಯ ನೆನಪಿಗೆ ಬರ್ತಾ ಇದೆ. ಕಳೆದ ಅವಧಿಯಲ್ಲಿ, ಇದೇ ಅವಧಿಯಲ್ಲಿ ಇವತ್ತು ಮಾನ್ಯ ವಿಜಯಾನಂದ ಕಾಶಪ್ಪನವರು ಆ ಒಂದು ಉರುಸಿಗೆ ಭೇಟಿಯಾದಂಥ ಸಂದರ್ಭದಲ್ಲಿ ಒಂದು ಮಾತನ್ನು ಹೇಳ್ತಾರೆ, ಯಾವುದೇ ದುಷ್ಟಶಕ್ತಿಗಳನ್ನು ಈ ಈ ಉರುಸಿಗೆ ತಡೆಯೊಡ್ಡಲು ಸಾಧ್ಯವಿಲ್ಲ, ಅದನ್ನು ಮಟ್ಟ ಹಾಕಿ ಹಾಕ್ತೀವಿ ಅಂತೇಳಿ ಅವರು ಹೇಳ್ತಾರೆ. ನಾನು ಅವ್ರಿಗೆ ಒಂದು ಪ್ರಶ್ನೆಯನ್ನು ಮಾಡಲಿಕ್ಕೆ ಬಯಸ್ತೀನಿ, ಯಾವ ದುಷ್ಟಶಕ್ತಿಗಳು ಇದು ಕರೆಂಟ್ ಕೊಡಬಾರ್ದು ಅಂತೇಳಿ ನಿಮಗೆ ಮಟ್ಟದ ಅಡ್ಡ ಹಾಕಿದ್ರು ಅಂತೇಳಿ ನಾನು ಪ್ರಶ್ನೆಯನ್ನು ಕೇಳ್ತೀನಿ. ಯಾವ ದುಷ್ಟಶಕ್ತಿ ಕೊಟ್ಟಿದ್ರು? ಎಷ್ಟು ನೋವಾಗ್ತಾ ಇದೆ ಗೊತ್ತಾ? ಇಲ್ಲಿ ಸೌಹಾರ್ದತೆಯಾದಂಥ ಒಂದು ತಾಣದಲ್ಲಿ ನೀವು ಕರೆಂಟ್ ಕೊಡದನೆ ಅಲ್ಲಿ ಏನೆಲ್ಲ ಘಟನೆಗಳು ನಡೆದಂತೆ ಯಾರು ಯಾರು ಇದಕ್ಕೆ ಅಕೌಂಟೇಬಲ್?
ಒಬ್ಬ ತಹಸೀಲ್ದಾರ್ ಆಗಿ ಒಂದು ಬಿಡ್ಡಿಂಗಿಗೆ ಒಂದು ಬಿಡ್ಡಿಂಗಿಗೆ ಒಂದು ಹರಾಜಿಗೆ ನಾಲ್ಕು ನಾಲ್ಕು ಸಾ ನಾಲ್ಕು ನಾಲ್ಕು ಸಾರಿ ನೀವು ಏನು ಪತ್ರಿಕಾ ಹೇಳಿಕೆಯನ್ನು ಕೊಡ್ತೀರಿ. ನೀವು ಅಧಿಕಾರ ಏನು ಸರ್ಕಾರದ ಅನುದಾನದಲ್ಲಿ ಮಾಡ್ತೀರೋ ಅಥವಾ ಯಾವುದೇ ಒಂದು ರಾಜಕೀಯ ಆಡಳಿತದ ವ್ಯವಸ್ಥೆಯಲ್ಲಿ ನೀವು ಮಾಡ್ತಾ ಇದ್ದೀರ ಅಂತೇಳಿ ನಾನು ಮಾನ್ಯ ತಹಸೀಲ್ದಾರ್ಗೂ ಪ್ರಶ್ನೆಯನ್ನು ಕೇಳ್ತೀನಿ. ಒಂದು ಬಿಡ್ ಪ್ರಕ್ರಿಯೆ ನಡಬೇಕಾದ್ರೆ ಅದಕ್ಕೆ ಸಂಬಂಧಪಟ್ಟಂತಹ ಡಿ ಡಿ ಅಮೌಂಟ್ ಅನ್ನು ಕೂಡ ಭರಿಸಲಾಗಿದೆ. ಆದರೂ ಕೂಡ ಆ ಒಂದು ಬಿಡ್ ಅನ್ನು ನಡೆಸುವಲ್ಲಿ ವಿಫಲರಾಗಿದ್ದಾರೆ. ನೀವು ಯಾರ ಕೈಗೊಂಬೆಯಂತೆ ಕೆಲಸ ನಿರ್ವಹಿಸ್ತಿದ್ರಿ ಅಂತೇಳಿ ಮಾನ್ಯ ನಾನು ತಹಸೀಲ್ದಾರ್ಗೆ ಕೇಳ್ತಾ ಇದ್ದೀನಿ. ಇನ್ನೊಂದು, ಮತ್ತು ಬಿಡ್ ಪ್ರಕ್ರಿಯೆಯಲ್ಲಿ ಬಿಡ್ದಾರರಿಗೆ ಸುಮಾರು ಡಿ ಡಿಯನ್ನು ತೆಗೆದುಕೊಂಡು ಬಿಡ್ಡಲ್ಲಿ ಭಾಗವಹಿಸಬೇಕಾಗಿತ್ತು. ಬದಲಾಗಿ ಸಲಹಾ ಸಲಹಾ ಸಮಿತಿಯ ಸದಸ್ಯರನ್ನು ಒಳಗೊಂಡು ಇವರು ಬಿಡ್ಡನ್ನು ನಡೆಸ್ತಾ ಇದ್ದಾರೆ ಅಂತಂದ್ರೆ ಯಾವ ರೈಟ್ಸ್ನಲ್ಲಿ, ಯಾವ ಕಾನೂನಲ್ಲಿ ಸಲಹಾ ಸಮಿತಿಯವರನ್ನು ತೆಗೆದುಕೊಂಡು ನೀವು ಬಿಡ್ ನಡೆಸಬೇಕಂತ ಹೇಳಿದೆ ಅಂತೇಳಿ ನಾನು ಕೇಳಲಿಕ್ಕೆ ಬಯಸ್ತೀನಿ. ಏನು ಸರ್ಕಾರ ಅಂದ್ರೆ ಏನಂತ ತಿಳ್ಕೊಂಡಿದ್ದೀರಿ? ಯಾರಪ್ಪನ ಮನೆ ಆಸ್ತಿ ಅಲ್ಲ. ಇವತ್ತು ದರ್ಗಾ ಇರುವುದು ಇಲ್ಲಿಯ ಬ ಅಸಂಖ್ಯಾತ ಬ ಏನು ಭಕ್ತ ಭಕ್ತವೃಂದದ ಒಂದು ಆಸ್ತಿ ಅದು. ಆ ಒಂದು ಭಕ್ತವೃಂದಕ್ಕೆ ನೋವು ತರುವಂತಹ ವ್ಯವಸ್ಥೆ ಇಲ್ಲಿನ ತಹಸೀಲ್ದಾರ್ ಮತ್ತು ಇಲ್ಲಿನ ಶಾಸಕರು ಕೌಂಟೇಬಲ್ ಇದಕ್ಕೆ ಉತ್ತರವನ್ನು ಕೊಡಬೇಕು. ಕತ್ತಲದಲ್ಲಿ ಬಂದು ದೊಡ್ಡ ದೊಡ್ಡ ಭಾಷಣ ಮಾಡೋದು ದೊಡ್ಡದಲ್ಲ, ಸಾಮಾನ್ಯ ಜನರಿಗೆ ಸಮರ್ಪಕವಾದಂತಹ ಮೂಲಭೂತ ಸೌಲಭ್ಯ ಸೌಲಭ್ಯಗಳನ್ನು ಕೊಡುವುದು ದೊಡ್ಡದು. ಕೇವಲ ನೆಪ ಮಾತ್ರಕ್ಕೆ ದೊಡ್ಡ ಭಾಷಣವನ್ನು ಕೊಡಲಿಕ್ಕೆ ನಾನು ದೊಡ್ಡದ ದೊಡ್ಡವನಾಗುವುದಿಲ್ಲ. ಈ ಮತಕ್ಷೇತ್ರದ ಜನತೆಗೆ ಅಥವಾ ಈ ತಮ್ಮ ಆಡಳಿತದಲ್ಲಿರುವಂತಹ ಜನತೆಗೆ ಸಮರ್ಪಕವಾದಂತಹ ಸೌಲಭ್ಯ ಕೊಡ ಕಲ್ಪಿಸುವಲ್ಲಿ ತಾವು ಮುಂಚೂಣಿಯಲ್ಲಿರಬೇಕು. ಅದನ್ನು ಬಿಟ್ಕೊಂಡು ತಾವು ಎಲ್ಲೋ ನಿಂತು ಭಾಷಣ ಮಾಡಿ ಏನೋ ಒಂದು ಹೇಳೋದು, ಯಾವುದೇ ದುಷ್ಟಶಕ್ತಿಗಳು ಇದನ್ನು ನಡೆಯೋದು ತಡೆ, ಯಾವ ದುಷ್ಟಶಕ್ತಿನೂ ಬರೋದಿಲ್ಲ. ಇಲ್ಲಿ ದೊಡ್ಡದಾದಂತಹ ಮೂಲಭೂತ ಎರಡು ಶಕ್ತಿಗಳಿದೆ. ಒಂದು ವಿಜಯ ಮಹಾಂತಪ್ಪನವರ ಗದ್ದಿಗೆ, ಇನ್ನೊಂದು ಮುರ್ತುಜಾ ಖಾದ್ರಿ ಅವರ ಒಂದು ದರ್ಗಾ ಇದೆ. ಇದಕ್ಕೆ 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 ನೂರಾರು ವರ್ಷಗಳ ಒಂದು ಇತಿಹಾಸ ಇದೆ. ಇಲ್ಲಿ ಯಾವ ದುಷ್ಟಶಕ್ತಿಗಳು ಕೂಡ ಬರಲಿಕ್ಕೆ ಸಾಧ್ಯವಾಗೋದಿಲ್ಲ. ಆದರೆ ಯಾವ ದುಷ್ಟಶಕ್ತಿಯಿಂದ ಅಥವಾ ಯಾವ ಒಂದು ರಾಜಕೀಯ ಪ್ರೇರಿತವಾಗಿ ಈ ಬಿಡ್ಡನ್ನು ಮುಂದುವ ಮುಂದುವರಿಸಿದರು ಮತ್ತು ಈ ಕರೆಂಟನ್ನು ಕೊಡಲಿಲ್ಲ ಮತ್ತು ನೀರಿನ ವ್ಯವಸ್ಥೆಯನ್ನು ಕೊಡಲಿಲ್ಲ. ಯಾತ್ರಾರ್ಥಿಗಳು ಕವಾಲಿಯನ್ನು ನಡೆಸ್ತಾ ಇದ್ದಾರೆ. ಕವಾಲಿ ಒಂದು ಧಾರ್ಮಿಕ ಸಂಪ್ರದಾಯದಂತೆ ನಡಿಬೇಕಾದಂಥ ಒಂದು ಕವಾಲಿ. ಯಾರ್ಯಾರೋ ಅಲ್ಲಿ ಅವರಿಗೆ ಉಳಿದುಕೊಳ್ಳುವಂಥ ವ್ಯವಸ್ಥೆಯನ್ನು ಕೂಡ ಮಾಡ್ ಮಾಡ್ತಾ ಇಲ್ಲ. ನೆಪ ಮಾತ್ರಕ್ಕೆ ಈ ಒಂದು ಉರುಸನ್ನು ಆಚರಿಸ ಆಚರಣೆ ಮಾಡ್ತಿದ್ದಾರೆ ಮಾನ್ಯ ತಹಸೀಲ್ದಾರ್ ಅವರೇ ಅಂತ ನಾನು ಕೇಳಿಕ್ ಬಯಸ್ತೀನಿ. ಯಾರು ನಿಮಗೆ ಈ ಅಧಿಕಾರವನ್ನು ಕೊಟ್ಟಿದ್ದು? ಇನ್ನೊಂದು ಬಿಡ್ ಸಂದರ್ಭದಲ್ಲಿ ನೀವು ಹೇಳ್ತೀರಿ ಕೋರ್ಟ್ನ ಆದೇಶ ಬರೋದಿದೆ, ಅದಕ್ಕಾಗಿ ನಾವು ಬಿಡ್ಡನ್ನು ಮುಂದಕ್ಕೆ ಹಾಕ್ತಾ ಇದ್ದೀವಿ. ಸ್ವಾಮಿ, ನಿಮಗೆ ಕೊಟ್ಟಂತ ಕೆಲಸ ನೀವು ಮಾಡಿ. ಕೊಟ್ಟ ಕೋರ್ಟ್ ಆದೇಶ ಬಂದ್ರೆ ಅದು ಕೋರ್ಟ್ ಅವಾಗ ನಿಲ್ಲಿಸ್ಬೋದಲ್ಲ, ನೀವು ಪ್ರಕ್ರಿಯೆ ನಿಲ್ಲಿಸ್ಬೋದಲ್ಲ. ನನ್ನ ಜವಾಬ್ದಾರಿ ಇವತ್ತು ಮುಗಿತು, ಕೋರ್ಟ್ ಆದೇಶ ಬಂದಿದೆ, ಯಾರು ಬಂದಿದ್ದಾರೆ ಅವ್ರು ಮುಂದೆ ನಡೆಸ್ಕೊಡ್ರಿ, ಅವ್ರು ಮಾಡ್ತಾರೆ. ನೀವು ಕೋರ್ಟ್ನ ಆದೇಶ ಬರೋವರೆಗೂ ನೀವು ತಡೆಯೋ ಎದುರಿಸೋದಕ್ಕೆ ತಯಾರಾಗಿದ್ದೇವೆ ಮತ್ತು ಯಾವುದೇ ರೀತಿಯಾದಂತಹ ಸಮರ್ಪಕವಾದಂತಹ ಮೂಲ ಸೌಲಭ್ಯಗಳನ್ನು ಕೊಡಲು ವಿಫಲವಾದಲ್ಲಿ ಯಾವುದೇ ಅಧಿಕಾರಿಗಳಾದರೂ ಕೂಡ ನಾವು ಅವರ ವಿರುದ್ಧ ನಾವು ಧ್ವನಿ ಎತ್ತಲಿಕ್ಕೆ ತಯಾರಾಗಿದ್ದೇವೆ. ಇದೇ ವಿಚಾರವಾಗಿ ಇಲ್ಲಿನ ಪೌರಾಡಳಿತರು ನಗರ ಯಾರು ನಗರ ನಗರಸಭೆಯ ಪೌರಾಡಳಿತರು ಅವರಿಗೆ ನಾವು ಲೆಟರನ್ನು ಕೊಟ್ಟಿವಿ. ಅಲ್ಲಿ ಮೂಲಭೂತ ಸೌಕರ್ಯಗಳಿಲ್ಲ, ಅಲ್ಲಿ ಕರೆಂಟಿನ ವಿಫಲ ಇದೆ. ನಾಲ್ಕೈದು ಲೆಟರ್ಗಳನ್ನು ನಮ್ಮ ಅಧ್ಯಕ್ಷರ ನೇತೃತ್ವದಲ್ಲಿ ಮತ್ತು ನಮ್ಮ ಜಿಲ್ಲಾ ಕಾರ್ಯದರ್ಶಿಗಳ ನೇತೃತ್ವದಲ್ಲಿ ನಾವು ಲೆಟರನ್ನು ಕೊಟ್ಟರೆ ಅವರು ಫಂಡ್ ಇಲ್ಲ ಫಂಡ್ ಇಲ್ಲ ಅಂತೇಳಿ ಒಂದು ಏನು ಉಡಾಫೆ ಉತ್ತರವನ್ನು ಕೊಡ್ತಾ ಇದ್ದಾರೆ. ಸ್ವಾಮಿ, ನಾಚಿಕೆ ಆಗ್ತದೆ ಆ ರಸ್ತೆಯಲ್ಲಿ ನನಗೆ ತಿರುಗಾಡಬೇಕಾದ್ರೆ.
ಇವತ್ತು ಉತ್ತರ ಕರ್ನಾಟಕದ ಬಹುಸಂಖ್ಯಾತ ಜನಸಂಖ್ಯೆ ಈ ಒಂದು ಉರುಸಿಗೆ ಬರ್ತಾ ಇದ್ದಾರೆ. ತಾವು ಮಾಧ್ಯಮದವರಿಗೆ ತಮ್ಮ ಮೂಲಕ ನಾವು ವಿನಂತಿಯನ್ನು ಮಾಡ್ಕೊಂತಿದ್ದೀರಿ, ಆ ರಸ್ತೆಗಳನ್ನು ಒಂದು ಸಾರಿ ವಿಡಿಯೋ ಮಾಡಿ ಕಳಿಸಿ ಈ ಹುನಗುಂದ ವಿಧಾನಸಭೆಯಲ್ಲಿ ಏನೆಲ್ಲ ಅಭಿವೃದ್ಧಿ ಆಗಿದೆ ಅಂತ ಜನರಿಗೆ ತೋರಿಸ್ಬೇಕು. ಗುಂಡೆಗಳಿದಾವೆ, ಉರುಸಿನಲ್ಲಿ ಕತ್ತಲೆ ಇದೆ, ಜನರನ್ನು ನಡೀತಾ ನಡೆದಾಡಕ್ಕಾಗ್ತಾ ಇಲ್ಲ. ಅಂತ ಒಂದು ಸೌಲಭ್ಯ ಇಟ್ಕೊಂಡು ನಾನು ಎಲ್ಲದಕ್ಕೂ ಸಮರ್ಪಕವಾದಂಥ ಅಡಿ ಆಡಳಿತ ನಡೆಸ್ತೀನಿ ಅಂದ್ರೆ ಇದು ಸಾಧ್ಯ ಆಗೋದಿಲ್ಲ. ಅಟ್ಲೀಸ್ಟ್ ಅಟ್ಲೀಸ್ಟ್ ವರ್ಷಕ್ಕೆ ಒಂದು ಸರಿ ಆದರೂ ನಡೆಯುವಂತಹ ಆ ಒಂದು ದರ್ಗಾದ ಉರುಸಿನಲ್ಲಿ ಅಥವಾ ಅದೊಂದು ವಿಜಯ ಮಾಂತಪ್ಪನವರ ಒಂದು ಜಾತ್ರೆ ನಿಮಿತ್ತದಲ್ಲಿ ಮೂಲ ಸೌಕರ್ಯಗಳನ್ನು ಕೊಡಿಸಲಿಕ್ಕೆ ನೀವು ವಿಫಲರಾಗ್ತೀರಿ ಅಂತಂದ್ರೆ ನೀವು ಆ ಚೇರ್ನಲ್ಲಿ ಕೂಡಲಿಕ್ಕೆ ಯೋಗ್ಯರಿಲ್ಲ. ತಕ್ಷಣ ಆ ಚೇರನ್ನು ಕೊಟ್ಟು, ರಾಜೀನಾಮೆ ಕೊಟ್ಟು ನೀವು ಬಯಲಿಗೆ ಬರಬೇಕು. ಇದನ್ನೆಲ್ಲ ಮಾಡಲಿಕ್ಕೆ ನಾವು ನಿಮಗೆ ಅಧಿಕಾರವನ್ನು ಕೊಟ್ಟಿಲ್ಲ. ಈ ಈ ಕ್ಷೇತ್ರದ ಜನತೆ ನಮ್ಮನ್ನು ಇಡೀ ಕರ್ನಾಟಕದ ಅರ್ಧದಷ್ಟು ಕರ್ನಾಟಕದ ಜನತೆ ಇಳಕಲ್ ನಗರವನ್ನು ವಿಶೇಷವಾಗಿ ನೋಡ್ತಾ ಇದೆ ಈ ಒಂದು ಈ ಈ ಒಂದು ಇವೆಂಟ್ನಲ್ಲಿ. ನಮ್ಮ ಮಾನ ಮರ್ಯಾದೆ ಹರಾಜಾಗಬೇಕಾ? ಅಸಂಖ್ಯಾತ ಭಕ್ತ ವೃಂದ ನಮ್ಮ ಹತ್ರ ಬಂದು ಅಳ್ತಾ ಇದ್ದಾರೆ. ಇವತ್ತು ಒಂದು ಏನು ಹಾರ್ಡ್ಲಿ ಟಚಬಲ್ ಇರುವಂತಹ ಒಂದು ದರ್ಗಾ ಕತ್ತಲೆಯಲ್ಲಿ ನಾವು ಉರುಸು ಮಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಯ್ತಾ ಅಂತೇಳಿ ನಮಗೆ ಅಳ್ತಾ ಇದ್ದಾರೆ ಬಂದು. ಇಂಥ ಪರಿಸ್ಥಿತಿ ನಿರ್ಮಾಣ ಮಾಡಬೇಕಾ? ಇದನ್ನೇ ನೀವು ಅಧಿಕಾರ ಮಾಡೋದಾ? ನೋವಾಗ್ತದೆ, ತುಂಬಾ ನೋವಾಗ್ತದೆ. ಅಲ್ಲಿ ಬಂದಿರುವಂತಹ ವ್ಯಾಪಾರಸ್ಥರು ಅವರಿಗೆ ಮನ ಬಂದಂತೆ ಮಾತಾಡೋದು. ಇವತ್ತು ಹೇಳ್ತಾ ಇದ್ದಾರೆ ಅಲ್ಲಿ ನೀರಿನ ವ್ಯವಸ್ಥೆ ಇಲ್ಲ, ಸರಿಯಾದ ರಸ್ತೆ ಇಲ್ಲ, ಎಲ್ಲವನ್ನು ಮುಚ್ಚಾಕಲು ತಯಾರಿಲ್ಲ. ನಾವು ಕೂಡಲೇ ಇದಕ್ಕೆ ಕೌಂಟೇಬಲ್ ತಹಸೀಲ್ದಾರ್ ನಿಮ್ಮ ಆಡಳಿತಾಧಿಕಾರಿಯಲ್ಲಿ ನಾವು ಮತ್ತೊಮ್ಮೆ ಈ ಪತ್ರಿಕಾ ಮುಖಾಂತರ ನಾವು ಅವ್ರಿಗೆ ಆಗ್ರಹಿಸ್ತೀನಿ, ನೀವೇನೆಲ್ಲ ಆರ್ಡರ್ಗಳನ್ನು ಹಾಕಿದ್ರಿ, ಈ ಆರ್ಡರ್ಗಳ ವಿರುದ್ಧ ನಾನು ಕೋರ್ಟ್ ಮೆಟ್ಟಲನ್ನು ಏರಲಿಕ್ಕೆ ತಯಾರಾಗಿದ್ದೇನೆ. ನೀವು ಯಾವುದೇ ಒಂದು ಅಧಿಕಾರಿಯ ಒಂದು ಒತ್ತಡಕ್ಕೆ ಒಳಗಾಗಿ, ನೀವು ಯಾರೇ ಒಂದು ಆಡಳಿತ ಒಂದು ಸಮಿತಿಯ ಒತ್ತಡಕ್ಕೆ ಒಳಗಾಗಿ ನೀವು ಅಧಿಕಾರ ನಡೆಸೋದಾದ್ರೆ ಆ ಚೇರ್ನಲ್ಲಿ ಕೂಡಬೇಡ್ರಿ, ಬದಲಾಗಿ ಆ ಚೇರ್ ರಾಜೀನಾಮೆ ಕೊಟ್ಟು ನೀವು ರಾಜಕೀಯ ಮಾಡಲಿಕ್ಕೆ ಬರ್ರಿ ಅಂತೇಳಿ ನಾನು ಓಪನ್ ಚಾಲೆಂಜ್ ಕೊಡ್ತಾ ಇದ್ದೀನಿ ಒಬ್ಬ ರಾಜ್ಯ ಕಾರ್ಯದರ್ಶಿ. ನಿಮ್ಮ ನೈತಿಕತೆಯನ್ನು ಉಳಿಸ್ಕೋಬೇಕಲ್ಲ, ಜನರಿಗೆ ಉತ್ತರ ಕೊಡೋದು ಇದನ್ನ. ಇವತ್ತು ನಿಜವಾದ ವಿರೋಧ ಪಕ್ಷದಾಗಿ ನಾವು ಇವತ್ತು ಸೋಷಿಯಲ್ ಡೆಮೊಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾದಿಂದ ಆಗ್ರಹಿಸ್ತೇವೆ, ನೀವು ಕತ್ತಲೆಯಲ್ಲಿ ಉರುಸನ್ನು ಮಾಡ್ತಾ ಇದ್ದೀರಿ, ಕತ್ತಲೆಯಲ್ಲಿ ಉತ್ಸವವನ್ನು ಮಾಡ್ತಾ ಇದ್ದೀರಿ, ಕತ್ತಲೆಯಲ್ಲಿ ಒಂದು ಏನು ಪ್ರೋಗ್ರಾಮ್ ಪ್ರೋಗ್ರಾಮ್ ಪ್ರೋಗ್ರಾಮ್ಗಳನ್ನು ಮಾಡ್ತಾ ಇದ್ದೀರಿ. ನಿಮ್ಮ ನಿಮ್ಮ ಪ್ರೋಗ್ರಾಮ್ಗಳನ್ನು ನೋಡಿದ್ವಿ ನಾವು. ನಿಮ್ಮ ಪ್ರೋಗ್ರಾಮ್ಗೆ ಯಾಕೆ ಜನರೇಟರ್ ಯೂಸ್ ಮಾಡಿದ್ರಿ ನೀವು? ಸೊ ಜನಸಾಮಾನ್ಯರು ಜನಸಾಮಾನ್ಯರು ಮನುಷ್ಯರಲ್ವಾ? ಆ ಒಂದು ದೃಷ್ಟಿಯಲ್ಲಿ ಪತ್ರಿಕಾ ಮಾಧ್ಯಮದ ಮುಖಾಂತರ ಈ ಎಲ್ಲ ಬೇಡಿಕೆಗಳನ್ನು ನಾನು ಸಾಕಷ್ಟು ವಿವರಣೆಗಳನ್ನು ತಮ್ಮ ಮುಂದೆ ಇಡ್ತೀನಿ. ಇದಕ್ಕೆ ಸಫಲವಾಗಿ ನ್ಯಾಯಯುತವಾದ ಹೋರಾಟಕ್ಕಾಗಿ ಎಸ್ ಡಿ ಪಿ ಐ ಪಕ್ಷ ನಾವು ಸನ್ನದ್ಧರಾಗಿದ್ದೇವೆ. ನಿಮ್ಮ ಯಾವುದೇ ಕುಂದುಕೊರತೆಗಳನ್ನು, ಯಾವುದೇ ಒಂದು ಆಡಳಿತಾತ್ಮಕ ನೀವು ಒಂದು ರೂಪುರೇಷೆಗಳನ್ನು ನಡೆಸಿದ್ರೆ ಇವತ್ತಿಗೆ ಅದು ಮೊಟ್ಟೆಕಾಗಬೇಕು. ಏನು ನೀವು ಕಾನೂನು ರೀತಿಯಲ್ಲಿ ನೀವು ಆಡಳಿತವನ್ನು ನಡೆಸ್ತಾ ಇದ್ರೆ ಅದು ನಡಿಬೇಕು ಅಂತೇಳಿ ನಾನು ಈ ಮೂಲಕ ಆಗ್ರಹಿಸಿ, ಮುಂದಿನ ದಿನಮಾನಗಳಲ್ಲಿ ಇಂತಹ ಅಹಿತಕರ ಘಟನೆಗಳು ಯಾವುದೇ ವಿಭಾಗದಲ್ಲಿ ಆದರೂ ಕೂಡ ಎಸ್ ಡಿ ಪಿ ಐ ಪಕ್ಷ ಸುಮ್ಮನಿರೋದಿಲ್ಲ ಅಂತೇಳಿ ಎಚ್ಚರಿಕೆಯನ್ನು ಕೊಡ್ತೀನಿ ಅಂತೇಳಿ ನನ್ನ ಎರಡು ಮಾತಿಗೆ ವಿರಾಮ ಹೇಳ್ತೀನಿ.
ಇದನ್ನೇ ಇಲ್ಲ.
ಸರ್, ಈಗ
ಉರುಸಿನ ದಿವಸ ಮೇನೊಂದು ಭಾವನಾತ್ಮಕ ನಾನು ಹೇಳಿದ್ನಲ್ಲ, ಇವತ್ತು ಮನೆಯೊಳಗೆ ಒಂದು ಏನೋ ಒಂದು ಹೊಸ ಕಾರ್ಯ ನಡೆಸ್ಬೇಕಂತಂದ್ರೆ ಇಲ್ಲಿ ಒಂದು ಸಂಪ್ರದಾಯ ಇದೆ. ಕತ್ತಲ ಮನೆಯಲ್ಲಿ ನಾವು ಯಾರಾದರೂ ವಾಸ ಮಾಡಲಿಕ್ಕೆ ತಯಾರಾಗಿದ್ದೀವಿ? ಇದೊಂದು ದೊಡ್ಡದಾದಂಥ ಇವೆಂಟ್ನಲ್ಲಿ ಇವರು ಕತ್ತಲ ಕೊಟ್ಟು ಅದು ಮುಗಿದೋಯ್ತು ಉರುಸು.
ಅಲ್ಲ,
ಇವತ್ತು ಅದು ಆಚರಣೆ ಮಾಡೋದು ಉರುಸಲ್ಲ, ಅದು ಇದು ನಡೀತಾ ಇರುವಂಥದ್ದು. ಇದು ರೀ, ಇದು ಏನಪ್ಪಾ ಅಂತಂದ್ರೆ ಒಂದು ಬಂದವರಿಗೆ ಜಿಯಾರತ್ ಜಿಯಾರತ್ ವರ್ಷದ ಹನ್ನೆರಡು ತಿಂಗಳು ಕೂಡ ಜಿಯಾರತ್ ಮಾಡ್ಬೋದು ಸರ್. ಈ ಉರುಸಿನ ಅಂಗ ವಿಶೇಷವಾಗಿ ಉರುಸಿನ ದಿನ ಯಾಕೆ ಉಲ್ಲೇಖ ಮಾಡಿದ್ವಿ ಅಂತಂದ್ರೆ, ಇವತ್ತು ನಾವು ಒಂದು ಮನೆ ಓಪನಿಂಗ್ ಮಾಡಿದಾಗ ಅದಕ್ಕೆ ಮನೆ ದೀಪನ ಹಚ್ಚದನ್ನ ನಾವು ಓಪನಿಂಗ್ ಮಾಡಿದ್ವಿ ಅಂದ್ರೆ ಅದಕ್ಕೆ ಶೋಭೆ ತರ್ತದಂದ್ರೆ ಅಂತ ಒಂದು ಧಾರ್ಮಿಕ ಸೆಂಟಿಮೆಂಟು ಅಲ್ಲಿಯ ಭಕ್ತರಿಗೆ ಮತ್ತು ನಮಗೂ ಕೂಡ ಆ ನೋವಾಗಿದೆ. ಆ ನೋವನ್ನು ಭರಿಸ್ಬೇಕು ಅವರು, ಇಲ್ಲ ಜಾಗ ಖಾಲಿ ಮಾಡಿ.
ಈಗ ಎಸ್ ಡಿ ಪಿ ಐನವರು ನಾಲ್ಕೈದು ಹೋರಾಟಗಳನ್ನು ನೋಡಿದ್ದೀವಿ, ಪತ್ರಿಕಾಗೋಷ್ಠಿಗಳನ್ನು ನೋಡಿದ್ದೀವಿ.
ನಾವು ಈ
ತಮ್ದು ಯಾವಾಗಲೂ ಶಾಸಕರ ವಿರುದ್ಧನೇ ಇರುತ್ತೆ.
ಶಾಸಕರ ವಿರುದ್ಧ ವಿರುದ್ಧ ಅಂತಲ್ಲ, ಟು ಬಿ ರಿಸರ್ವೇಷನ್ ನಲ್ಲಿ ನಾವು ಪ್ರತಿಭಟನೆ ಮಾಡಿದಾಗ ಮುಸಲ್ಮಾನರ ವಿರುದ್ಧವಾದಂತಹ ಒಂದು ಪತ್ರಿಕೆಯನ್ನು ಹರಿದಾಕಿದ್ರು ಮಾನ್ಯ ಶಾಸಕರು.
ಅಲ್ಲ
ಅವಾಗ ಅಪ್ರಿಷಿಯೇಟ್ ಮಾಡಿ ಟ್ವೀಟ್ ಮಾಡಿದ್ವಿಲ್ಲ ನಾವು, ಶಾಸಕರ ವಿರುದ್ಧ ಯಾಕೆ ಮಾತಾಡಿದ್ವಿ? ನೋಡ್ರಿ, ಯಾವಾಗ ಜನಸಾಮಾನ್ಯರ ಪರವಾಗಿ ಶಾಸಕರಿರಲಿ, ಆಡಳಿತ ಪಕ್ಷವಿರಲಿ, ವಿರೋಧ ಪಕ್ಷವಿರಲಿ, ನಾವು ಟೀಕೆ ಮಾಡುವುದು ಜನಸಾಮಾನ್ಯರ ಪರವಾಗಿ ಕೆಲಸ ಮಾಡಿದ್ರೆ ಅಪ್ರಿಸಿಯೇಟ್ ಮಾಡುವಂಥದ್ದು ಎಸ್ ಡಿ ಪಿ ಐನ ಗುಣ. ಅಥವಾ ಅವರ ವಿರುದ್ಧವಾಗಿ ಅವ್ರು ಮಾಡಿದ್ರಂದ್ರೆ ನಾವು ಆಟೋಮೆಟಿಕ್ಲಿ ಟೀಕೆ ಮಾಡ್ತೀವಿ.
ಅಲ್ಲ ಅವ್ರು ಅಲ್ಲ, ಟೀಕೆ ಯಾಕೆ ಮಾಡ್ತೀವಿ ಅಂದ್ರೆ ಅಧಿಕಾರದಲ್ಲಿ ಅವರಿದ್ದಾರೆ. ಈಗ ಅಧಿಕಾರದಲ್ಲಿ ಎಂ ಎಲ್ ಎ ನಾನಾಗಿದ್ರೆ ನಮ್ಮ ಪಕ್ಷ ನನ್ನ ಅದು ಯಾವುದೇ ಆಗ್ಲಿ, ಅವರು ರಂಜಾನ್ ಅವರಾಗ್ಲಿ ಯಾರೇ ಆಗ್ಲಿ ತಪ್ಪು ಮಾಡಿದ್ರೆ ಕೇಳ್ತಾರೆ. ಈಗ ಸದ್ಯದಲ್ಲಿ ಅಧಿಕಾರದಲ್ಲಿ ಇರೋದು ಶ್ರೀ ವಿಜಯಾನಂದ್ ಕಾಶಪ್ಪನವ್ರು ಸರ್, ಅದಕ್ಕಾಗಿ ಅವ್ರಿಗೆ ಕೇಳಬೇಕಾಗತ್ತೆ. ಅದು ಬಿಟ್ಟು ನಾನು ಈ ಎಂ ಎಲ್ ಎ ಬಿಟ್ಟು ಬಾಗಲಕೋಟೆ ಎಂ ಎಲ್ ಎ ಅವರಿಗೆ ಕೇಳಕ್ಕೆ ಬರಲ್ಲ. ಯಾಕಂದ್ರೆ ಈ hungund ವಿಧಾನಸಭೆಯಲ್ಲಿ ಏನಾರಾಗ್ಲಿ, ಅದು ಪರ್ಟಿಕ್ಯುಲರ್ ಕಮ್ಯುನಿಟಿ ಆರ್ ಓರಿಯೆಂಟೆಡ್ ಇರಲಿ, ಬೇರೆ ಯಾವುದೇ ತರ ಇರಲಿ ಅಂತ ಕೇಳ್ತೀವಿ.
ಅಥವಾ ದೊಡ್ಡ
ಅವ್ರ ವಿರುದ್ಧವಾಗಿ ಅಂತಲ್ಲ, ನಮ್ಮ ರಾಜ್ಯ ಕಾರ್ಯದರ್ಶಿ ಹೇಳಿದಾಗೆ ಏನು ಅವರು ನಮ್ಮ ಜೊತೆ ಬೇರೆ ಬೇರೆ ಇದರಲ್ಲಿ ನಮ್ಮ ಇವೆಂಟ್ ನಲ್ಲಿ ಅವರು ನಂಗೆ ಸಾಥ್ ಕೊಟ್ಟಿದ್ದಾರೆ, ಅವ್ರಿಗೆ ನಾವು ಇದು ಮಾಡಿದ್ದೀವಿ, ವಂದನೆ ಹೇಳಿದ್ದೀವಿ, ಅಭಿನಂದನೆ ಸಲ್ಲಿಸಿದ್ದೀವಿ ಬೇರೆ ಬೇರೆ ಇರಲಿ. ಆದ್ರೆ ಅವರು ಈಗ ಸದ್ಯಕ್ಕೆ ಏನಿದ್ದಾರೆ ಅಧಿಕಾರದಲ್ಲಿದ್ದಾರೆ, ಅದಕ್ಕಾಗಿ ಅವ್ರಿಗೆ ಪ್ರಶ್ನೆ ಕೇಳ್ತಾರೆ. ಇನ್ನೊಂದು ನಿಮ್ಮ ಪ್ರಶ್ನೆ ಇತ್ತು, ಇವತ್ತು ಹಾಕಿದ್ರೆ ಏನ್ ಮಾಡ್ತೀರಾ ಅಂತ. ಈಗ ನೋಡಿ, ತಹಸೀಲ್ದಾರ್ ಅವರು ಒಂದು ಒಂದು ಮನೆ ಇರುತ್ತೆ, ಆ ಮನೆ ಓಪನಿಂಗ್ ಇವತ್ತಿದೆ ಅಂತ ತಿಳ್ಕೊರಿ. ಓಪನಿಂಗ್ ದಿವಸ ಎಂಟೈರ್ ಮಂದಿ ಊಟ ಮಾಡಿದ್ದಾರೆ, ಎಲ್ಲರಿಗೂ ಜನಾಂಗ ಕರೆದಿದ್ದಾರೆ, ಅದು ಈವ್ನಿಂಗ್ ನಲ್ಲಿ ಇದೆ. ಅವತ್ ಕರೆಂಟ್ ಹಾಕ್ಲಿಕ್ಕೆ ಅದು ನಡೀತಿದ್ದ ಅವ್ರ ಮನೆಗೆ? ನಾಳೆ ಹಾಕ್ತೀನಿ, ಒಂದೇ ದಿವಸ ಅಲ್ಲ, ಓಪನಿಂಗ್ ದಿವಸ ಬಿಟ್ಟ ನೆಕ್ಸ್ಟ್ ಡೇ ಹಾಕುಮಲ್ಲ, ಏನು ತೊಂದರೆ ಆಗಲ್ಲ ಅಂತ ಅವರ ಒಂದು ಮನೆಗೆ ಅವರು
ಈಗ ಉರುಸು ಏನು ಒಂದೇ ದಿವಸ ಇರ್ಬೋದು, ಉರುಸು ದಿನಾಂಕ ಫಿಕ್ಸ್ ಮಾಡಿರ್ತಾರೆ, ಆದ್ರೆ ಒಂದು ಹದಿನೈದು ಇಪ್ಪತ್ತು ದಿವಸವರೆಗೂ ಅದು ಉರುಸು ನಡೆದ ನಡೀತಿರ್ತೈತಿ.
ಅಲ್ಲ
ಭಕ್ತಾದಿಗಳು ಬಂದೇ ಬರ್ತಿರ್ತಾರ.
ಸರ್ ಇವತ್ತು ಇಲ್ಲಿ ಅಲ್ಲ ಸರ್, ನಾವು ಹೇಳ್ತಾ ಇರೋದು ಇಲ್ಲಿ ಒಬ್ರು ಜನಸಾಮಾನ್ಯರು ಆಡಳಿತ ನಡೆಸ್ತಾ ಇದ್ದಾರೆ, ಒಂದು ಸಂಘ ಸಂಸ್ಥೆಯವರು ಆಡಳಿತ ನಡೆಸ್ತಾ ಇದ್ದಾರೆ ಅಂತಂದ್ರೆ ನಾವು ಏನೋ ಅವ್ರ ಕಡೆಯಿಂದ ಅಚಾತುರ್ಯ ಆಗಿರ್ಬೋದು ಅಂತ ಹೇಳ್ಬೋದು.
ಫಸ್ಟ್ ಒಂದ್ ಎರಡು ದಿನ ತೊಂದರೆ ಆಗಿರ್ಬೋದು.
ಇಲ್ಲಿ ಆ ಒಂದು ದರ್ಗಾದನ್ನ ಆಡಳಿತ ನಡೆಸ ನಡೆಸ್ತಾ ಇರೋದು ಸರ್ಕಾರ.
ತಹಸೀಲ್ದಾರ್ ಅಂದ್ರೆ ಸರ್ಕಾರ. ಸರ್ಕಾರಕ್ಕೆ ಆಗದೇ ಇದ್ರೆ ಅವ್ರು ಹೇಳ್ಬೋದಿತ್ತಲ್ಲ. ಒಂದು ಒಂದು ಸರ್ಕಾರಕ್ಕೆ ಒಂದು ಇವೆಂಟ್ಗೆ ಕರೆಂಟ್ ಕೊಡ್ಲಿಕ್ಕೆ ಆಗ್ಲಿಕ್ಕೆ ಅಂತಂದ್ರೆ ಈ ಒಂದು ಸರ್ಕಾರ ವಿಫಲವಾಗಿದೆ. ನಾವ್ ಹೇಳ್ತೀವಿ.
ಕರೆಂಟ್ ಟೆಂಡರ್ ಮಾಡಿ ಕ್ಯಾನ್ಸಲ್ ಮಾಡಿರ್ ಬಿಡ್ರಿ ಅವ್ರು.
ಕರೆಂಟ್ ಟೆಂಡರ್ ಮಾಡಿ ಕ್ಯಾನ್ಸಲ್ ಮಾಡ್ಯಾರ, ಡಿ ಡಿ ಹಣ ತುಂಬಿಸ್ಕೊಂಡಾರ, ಟೆಂಡರ್ ಮೊಟಕುಗೊಳಿಸ್ಯಾರ. ಯಾವ ರೈಟ್ಸ್ ಇದೆ ಇವ್ರಿಗೆ, ಯಾವ ಆರ್ಡರ್ ಬಂದಿದೆ ಅದನ್ನ ಬಹಿರಂಗಗೊಳಿಸ್ಬೇಕಲ್ಲ ಜನರಿಗೆ.
ಕರೆಂಟ್ ಟೆಂಡರ್ ಒಂದ.
ಇಂಥ ಒಂದು ಆರ್ಡರ್ ಬಂದಿತ್ತು, ನಾವು ಹಂಗಾಗಿ ನಾವು ಟೆಂಡರ್ ಕೊಟ್ಟಿಲ್ಲ. ಎಲ್ಲ ಜನರಿಂದ ಆಗ್ರಹ ಪತ್ರಗಳು ಬಂದಿತ್ತು, ಅದಕ್ಕೆ ನಾವು ಜನರ ಟೆಂಡರ್ ಕೊಟ್ಟಿಲ್ಲ ಹೇಳ್ಬೋದಿತ್ತಲ್ಲ. ಇವರು ಮನಬಂದಂತೆ ನಾವು ಯಾಕೆ ಹೇಳ್ತಾ ಇದೀವಿ ಇಲ್ಲಿ, ಇವರೊಂದು ಇವೆಂಟ್ನಲ್ಲಿ ಹೇಳಿದ್ರು, ಕಾಶ್ಯಪ್ನವ್ರನ್ನ ಯಾಕೆ ನಾವು ಉಲ್ಲೇಖ ಮಾಡಿದ್ವಿ ಅಂತಂದ್ರೆ ಅವ್ರು ಹೇಳಿದ್ರು ಒಂದು ಇವೆಂಟ್ನಲ್ಲಿ, ಅವ್ರು ಯಾವಾಗ ಮಾತಾಡಿದ್ರು ದುಷ್ಟ ಶಕ್ತಿಗಳನ್ನು ಈ ಊರ್-, ಉರುಸನ್ನು ನಿಲ್ಲಿಸಲಿಕ್ಕೆ ಸಾಧ್ಯ ಆಗೋದಿಲ್ಲ ಅಂತಂದ್ರೆ, ನಾವು ಅದೇ ಕಾಶ್ಯಪ್ನವರಿಗೆ ಪ್ರಶ್ನೆಯನ್ನು ಮಾಡ್ತೇವೆ, ಯಾವ ದುಷ್ಟ ಶಕ್ತಿಗಳು ಕರೆಂಟನ್ನು ನಿಲ್ಲಿಸಲಿಕ್ಕೆ ಆಜ್ಞೆ ಮಾಡಿದ್ರು ಹೇಳ್ಬೇಕಲ್ಲ ಸರ್. ಒಂದು ಮನೆ ಅಲ್ಲ ಇದು, ಒಂದು ಇವೆಂಟ್ ಇದು. ಇವತ್ತು ಫಿಕ್ಸ್ ಆಗಿ ನಾಳೆಗೆ ಆಗುವಂಥದ್ದಲ್ಲ ಇದು. ಒಂದು ವರ್ಷದಿಂದ ಒಂದು ತಿಂಗಳಿಂದ ನಡೆಯುವಂಥ ಒಂದು ಪೂರ್ವ ನಿಯೋಜಿತ ಉರುಸಿದು. ಹೌದಪ್ಪ, ಅಚಾನಕ್ ಆಗಾಯ್ತು, ಅದು ಮಾಡ್ಲಿಕ್ಕೆ ಆಗ್ಲಿಲ್ಲ ಅಂತ ಎಲ್ಲ ಪ್ರಿಪೇರ್ ಆಗ್ಬೇಕಲ್ಲ. ಇದು ಇವರಿಗೆ ಸರ್ಕಾರಕ್ಕೆ ನಾವು ಹೇಳ್ಕೊಡ್ಬೇಕಾ? ಯಾ, ಹಂಗಿದ್ರೆ ಹೇಳ್ರಿ, ಎಸ್ ಡಿ ಪಿ ಐ ಪಕ್ಷ ಅವ್ರಿಗೆ ಮಾಡಿಕೊಡ್ತೀವಿ ಎಲ್ಲ ಸವಲತ್ತುಗಳನ್ನ, ನಾವು ತಯಾರಿದ್ದೀವಿ. ಟೆಂಡರ್ನವನು ಬರಲಿಲ್ಲ, ಕಾಂಟ್ರಾಕ್ಟರ್ ಬರಲಿಲ್ಲ, ಇದು ನೆಪ ಹೇಳ್ಬೇಕಾ? ನಾನೊಬ್ಬ ಮನೆ ಮಾಲಕ ಹೇಳ್ಬೋದು ಅವ ಬಂದಿಲ್ಲ ಅಂತಂದ್ರೆ. ಒಂದು ಸರ್ಕಾರ ಕರಿತಾ ಇದೆ ಅಂತಂದ್ರೆ ಅವ ಬರಲಿಲ್ಲ ಅಂತಂದ್ರೆ ಸರ್ಕಾರ ಹೇಗೆ ಆಡಳಿತ ಮಾಡ್ತಾ ಇದೆ, ಅವ ಟೆಂಡರ್ನವನು ಹೇಗೆ ಆಡಳಿತ ಮಾಡ್ತಾ ಇದ್ದಾನೆ ಅಂತ ಇದ್ರ ಮೇಲೆ ನಾವು ಅವಲೋಕನ ಮಾಡ್ಬೇಕಾಗುತ್ತೆ.
ನಮ್ಮ ಮುನ್ಸಿಪಾಲ್ಟಿ ಮತ್ತು ಪೌರಾಯುಕ್ತರಿಗೆ ನಾವು ಈಗ ಹದಿನೈದು ದಿನದನೂ ಬಂದು ಹೇಳಿದ್ವಿ. ನಮ್ಮ ಜಿಲ್ಲಾ ಕಾರ್ಯದರ್ಶಿಗಳಾಗಿ ಬಂದು ಹೇಳಿದ್ವಿ, ನಾವು ಹೋಗಿದ್ವಿ, ನಾವು ಅಧ್ಯಕ್ಷರಾಗಿ ನಾವು ಹೋಗಿ ಇದ್ರ ಪೂರ್ವವಾಗಿ ಮತ್ತು ಅವ್ರಿಗೆ ಲೆಟ್ರನ್ನು ಎರಡು ಸಲ ಲೆಟ್ರ್ ಕೊಟ್ಟಿದ್ದೀವಿ ನಾವು. ಎರಡು ಸಲ ಲೆಟ್ರ್ ಕೊಟ್ಟಾಗೂ ಅವರು ಅದಕ್ಕೇನು ಸ್ಪಂದನೆ ಮಾಡಿಲ್ಲ. ಹಾಕ್ತೀವಿ, ನೋಡ್ತೀವಿ, ಮತ್ತು ಕಂಬ ಕರೆಂಟ್ ಚೆಕ್ ಮಾಡಕತ್ತೀರಿ, ಲೈನ್ ಚೆಕ್ ಮಾಡಕತ್ತೀರಿ, ಇದೇ ನೆಪ ಹೇಳಿದಾರೆ ಅವರು. ಇದೇ ನೆಪ ಹೇಳ್ಕೊಂತ ಹೋಗಿ ಏನಾದ್ರು ಅದು ಯಾವುದೇ ವ್ಯವಸ್ಥೆ ಮಾಡಿಲ್ಲ. ದಿಢೀರಂತೆ ನಾವು ಬಂದು ಪ್ರೆಸ್ ಮೀಟ್ ಮಾಡಿಲ್ಲ, ಇಲ್ಲಿ ಪತ್ರಿಕಾಗೋಷ್ಠಿ ಮಾಡಿಲ್ಲ, ಕಂಟಿನ್ಯೂ ಅವ್ರಿಗೆ ಹೇಳ್ಕೊಂತ ಇದ್ವಿ.
ಆಯ್ತು.